Welcome back to Amitha's Kitchen and Lifestyle. ಸ್ನೇಹಿತರೆ, ಬೆಳ್ಳಂಬೆಳಗ್ಗೆ ನಾನೀಗ ಒಂದಷ್ಟು puliyogare ಮಾಡ್ತಾ ಇದ್ದೇನೆ. ನಿಮ್ಗೆ ಅನಿಸ್ಬೋದು ಯಾಕಪ್ಪ ಇಷ್ಟೊಂದು puliyogare ಮಾಡ್ತಾ ಇದ್ದಾಳೆ ಅಂತ. ಯಾಕೆ ಅಂದರೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ವತಿಯಿಂದ ಯೋಗ ಕ್ಲಾಸ್ ಆಗ್ತಾ ಉಂಟಲ್ಲ, ಅವರು ಈಗ ಮಕ್ಕಳಿಗೋಸ್ಕರ ಯೋಗ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಹಾಗೆ ಯೋಗ ಶಿಕ್ಷಣ ಶಾಖೆಯಿಂದ ಕೆಲವೊಂದು ಮನೆಯಿಂದ ಮಕ್ಕಳಿಗೋಸ್ಕರ ಪ್ರಸಾದವನ್ನು ಮಾಡುವ ಒಂದು ವ್ಯವಸ್ಥೆ ಕೂಡ ಉಂಟು. ಹಾಗೆ ಇವತ್ತಿನ ಸರದಿ ನಮ್ಮ ಮನೆಯದ್ದು. ಹಾಗೆ ನಾನಿಲ್ಲಿ puliyogare ಒಂದು ಎರಡು ಕೆ ಜಿ ಅಕ್ಕಿದು puliyogare ಮಾಡ್ತಾ ಇದ್ದೇನೆ. ಅಂದರೆ ಒಂದೇ ಬಾಣಲೆಯಲ್ಲಿ ಹಿಡಿಸ್ಲಿಲ್ಲ, ಒಂದು ಬೇರೆ ಇನ್ನೊಂದು ಬಾಣಲೆ ಕೂಡ ಮಾಡಿ ಹಾಕಿದೆ. ಅಂದರೆ ಒಂದೇ ದೊಡ್ಡ ಅಷ್ಟು ಮಾಡುವಷ್ಟು ನಮ್ಮಲ್ಲಿ ಪಾತ್ರೆ ಇಲ್ಲ. ಹಾಗೆ ಎರಡು ಬಾಣಲೆಲ್ಲ ಸೇರಿಕೊಂಡು ಒಂದು ಎರಡು ಕೆ ಜಿ ಅಕ್ಕಿದು puliyogare ಮಾಡಿದೆ. ಹಾಗೆ ನಮ್ಮ ಮನೆಯವರು ಸಹ ಇದನ್ನು ಮಿಕ್ಸ್ ಮಾಡಲಿಕ್ಕೆ ಹೆಲ್ಪ್ ಮಾಡಿದರು. puliyogare ಏನೋ ಒಳ್ಳೇದಿತ್ತು, ಒಳ್ಳೇದಾಗಿತ್ತು, ದೊಡ್ಡವರಿಗಾದ್ರೆ ಒಳ್ಳೇದಾಗಿತ್ತು, ಒಳ್ಳೇದಾಗಿದೆ. ಮಕ್ಕಳಿಗೆ ಒಂದು ಸ್ವಲ್ಪ ಖಾರ ಅನಿಸಿತ್ತು, ನನಗೆ ಖಾರ ಆಗಿರ್ಬೋದು ಅನಿಸಿತ್ತು. ಹಾಗೆ ಪರವಾಗಿಲ್ಲ, ಉದುರು ಉದುರಾಗಿ ಚೆನ್ನಾಗಿತ್ತು. ಮತ್ತು ಹಾಗೆ ಹಾಗೆ ನಮ್ಮ ಮನೆಯವರು ಇಲ್ಲಿ ಹೆಲ್ಪ್ ಮಾಡಿದರು. ಹಾಗೆ ಒಂದು ಎಷ್ಟು ಆರು ಮುಕ್ಕಾಲಕ್ಕೆ ಎಲ್ಲ ನಮ್ಮ puliyogare ರೆಡಿ ಆಯಿತು. ಹಾಗೆ ಅದನ್ನೀಗ ಬಾಕ್ಸಿಗೆಲ್ಲ ಹಾಕಿ ರೆಡಿ ಮಾಡಿ ಕೊಟ್ಟೆ ನಾನು. ಮನೆಯವರು ಇದನ್ನು ಕೊಂಡೋಗ್ತಾರೆ. ಇದು ಇಲ್ಲಿ ಚಂದಳಿಗೆ ಶಾಲೆಯಲ್ಲಿ ಮಕ್ಕಳ ಯೋಗ ಶಿಬಿರ ಆಗ್ತಾ ಉಂಟು, ಇದೀಗ ಆ ಶಾಲೆಗೆ ಕೊಂಡೋಗ್ಲಿಕ್ಕೆ. ಹಾಗೆ ಈಗ ಸಮಯ ಕೂಡ ಆರು ಮುಕ್ಕಾಲಾಯಿತು. ಅಂದರೆ ಯೋಗ ಏಳುವರೆಗೆ ಅಲ್ಲಿ ತಲುಪಿದ್ರೆ ಸಾಕಾಗ್ತದೆ. ಹಾಗೆ ಮನೆಯವರು ಸ್ವಲ್ಪ ಬೇಗ ಕೊಂಡೋದ್ರು. ಅಂದರೆ ಇವರಿಗೆ ಇವತ್ತು ಬೆಳಿಗ್ಗೆ ಯೋಗ, ಅವರೇ ಯೋಗ ಕ್ಲಾಸ್ಗೆ ಹೋಗ್ಲಿಕ್ಕೆ ಎಲ್ರಮ್ ಆಗ್ಲಿಲ್ಲ ಅಂತ ಹಾಗೆ ಬಾಕಿ ಆಯಿತು. ಹಾಗೆ ಅವರು ಹೋಗ್ಲಿಲ್ಲ. ಮತ್ತೆ ಜೊತೆಯಲ್ಲಿ ಆನಂತರ ಇದು ಪ್ರಸಾದ ಹಿಡ್ಕೊಂಡು ಹೋಗುವ ಅಂತೇಳಿ ಮತ್ತೆ ಹೋಗ್ಲಿಲ್ಲ ಇಡೀ. ಹಾಗೆ ಇವಾಗ ಹೋಗ್ತಾ ಇದ್ದಾರೆ, ಶಾಲೆಯಲ್ಲಿ ಯೋಗ ಶಿಕ್ಷಣ ಶಿಬಿರಕ್ಕೆ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಆರು ಮುಕ್ಕಾಲ ಆಯಿತು ಈಗ ಟೈಮು. ಆನಂತರ ನಾನು ಮನೆಗೆ ಬಂದು ಅವರನ್ನು ಬಿಟ್ಟು ಬಂದು ಇಲ್ಲಿ ಸೆಂಡಿಗೆ ಮಾಡುವ ಅಂತ ರೆಡಿ ಮಾಡ್ತಾ ಇದ್ದೇನೆ. ಅಕ್ಕಿ ಸೆಂಡಿಗೆ ಇಲ್ಲಿ ಒಂದು ಪಾವು ಇದು ಮಾಡ್ತಾ ಇದ್ದೇನೆ. ಒಂದು ಪಾವಿಗೆ ಒಂದು ಕಾಲು ಲೋಟದಷ್ಟು ಸಾಗುವನ್ನು ಕೂಡ ನೆನೆ ಹಾಕಿ ನ ನಯವಾಗಿ ರುಬ್ಬಿಕೊಂಡಿದ್ದೇನೆ. ಅಕ್ಕಿ ರುಬ್ಬಿದ ಹಾಗೆ, ನೀರು ದೋಸೆ ರುಬ್ಬಿದ ಹಾಗೆ ರುಬ್ಬಿಕೊಳ್ಬೇಕು. ಆನಂತರ ಒಂದು ಪಾವು ಅಕ್ಕಿಗೆ ಒಂದು ಏಳು ಲೋಟದಷ್ಟು, ಏಳು ಎಂಟು ಲೋಟದಷ್ಟು ನೀರನ್ನು ಕಾಯಲಿಕ್ಕೆ ಇಡಬೇಕು. ಆನಂತರ ಈ ಹಿಟ್ಟನ್ನು ನೀರು ದೋಸೆಯಾಗೆ ಮಾಡಿ ಆ ಹಿಟ್ಟಿಗೆ, ಆ ಅಕ್ಕಿ ನೀರಿಗೆ ಹಾಕಿ, ಅಕ್ಕಿ ನೀರು ಕುದಿಯುವಾಗ ಈ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಗಿಸಬೇಕು. ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿಕೊಳ್ಬೇಕು. ಈಗಿನ ಮೊದಲು ನಾನು ಸೆಂಡಿಗೆದು ಲಿಂಕ್ ಹಾಕಿದ್ದೇನೆ, ಚಾನಲ್ನಲ್ಲಿ ಉಂಟು, ಬೇಕಾದವರು ಸರ್ಚ್ ಮಾಡಿ. ಹಾಗೆ ನೋಡಿ, ಇದೊಂಥರ ಶೈನಿಂಗ್ ಬರಬೇಕು ನೋಡಿ. ಇದು ಚೆನ್ನಾಗಿ ಈಗ ಬೆಂದಿದೆ ನೋಡಿ, ದೊಡ್ಡ ದೊಡ್ಡ ಗುಳ್ಳೆ ಗುಳ್ಳೆ ಬರ್ತಾ ಉಂಟಲ್ಲ, ಇಷ್ಟಾದರೆ ಸಾಕಾಗ್ತದೆ. ಒಂದು ವೇಳೆ ನೀರು ಕಡಿಮೆ ಆದರೆ ಉಂಟಲ್ಲ, ಬೇಯದಿದ್ರೆ ಅದು ಒಡೀತದೆ ನಾವು ಸೆಂಡಿಗೆ ಹಾಕುವಾಗ. ಹಾಗೆ ಪಕ್ಕದಲ್ಲಿ ಹಾಲು ಕಾಯಿಸಿ ಟೀಗೆ ಸಹ ರೆಡಿ ಮಾಡ್ತಾ ಇದ್ದೇನೆ.
ಇದು ಒಂದು ದಿವಸಕ್ಕೆ ಮೊದಲೇ ಮಾಡಿಟ್ಟ ನಾನು ವಿಡಿಯೋ, ಅಂದರೆ ಮದ್ ರಾತ್ರಿಯೇ ಮಾಡಿಟ್ಟಿದ್ದೇನೆ. ರಾತ್ರಿ ಮಾಡಿ ಇಟ್ಟರೆ ನಮಗೆ ಮರುದಿವಸ ಬೆಳಿಗ್ಗೆ ಸೆಂಡಿಗೆ ಹಾಕಲಿಕ್ಕೆ ಸುಲಭ ಆಗ್ತದೆ. ಹಾಗೆಲ್ಲ ಮಾಡಿ ಆದ ನಂತರ ಉಂಟಲ್ಲ ಸೈಡನ್ನೆಲ್ಲ ಬಿಡಿಸಿಕೊಂಡು ಒಳಗೆ ಹಾಕಿ ಪಾತ್ರೆಯನ್ನು ಕ್ಲೀನ್ ಮಾಡಿಕೊಂಡು ಅದರ ಒಂದು ಅದಕ್ಕೊಂದು ಪ್ಲೇಟನ್ನು ಮುಚ್ಚಬೇಕು. ಪ್ಲೇಟ್ ಮುಚ್ಚಲಿಕ್ಕೆ ಮೊದಲು ಉಂಟಲ್ಲ ನಾವು ಹೀಗೆ ತಣ್ಣೀರನ್ನು ಮೇಲಿಂದ ಸಿಂಪಡಿಸಬೇಕು, ಒಂದು ಸ್ವಲ್ಪ ಸಿಂಪಡಿಸಬೇಕು. ಇಲ್ಲದಿದ್ರೆ ಉಂಟಲ್ಲ ಹಿಟ್ಟು ಮೇಲೆ ಕೆನೆ ಕಟ್ಟುತ್ತದೆ. ಹೀಗೆ ನೀರು ಚುಮುಕಿಸಿ ಮುಚ್ಚಳ ಮುಚ್ಚಿದ್ರೆ ಉಂಟಲ್ಲ ಹಿಟ್ಟು ಏನಾಗುದಿಲ್ಲ. ಮರುದಿವಸ ಸಹ ನಾವು ಹೇಗೆ ರೆಡಿ ಮಾಡಿ ಇಟ್ಟಿದ್ದೇವೆ ಹಾಗೆ ಆಗ್ತದೆ. ಇಲ್ಲದ್ರೆ ಮೇಲಿಂದ ದಪ್ಪ ಕೆನೆ ಕಟ್ಟಿದ್ರೆ ಉಂಟಲ್ಲ ಸೆಂಡಿಗೆ ಹಾಕ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ಈಗ ಒಂದು ಪ್ಲೇಟನ್ನು ಮುಚ್ಚಿ ಇಟ್ಟಿದ್ದೇನೆ. ಇದೀಗ ರಾತ್ರಿ ಮಾಡಿದ್ದು, ಇದು ಇವಾಗ ಬೆಳಗ್ಗೆ ಮುಚ್ಚಳ ತೆಗೆದ ನಂತರ ನೋಡಿ ಹೀಗೆ ಉಂಟು ನೋಡಿ, ಕರೆಕ್ಟ್ ಉಂಟು. ಈಗ ನಮಗಂದ್ರೆ ರಾತ್ರಿಯೇ ಮಾಡಿಟ್ಟು ಮರುದಿವಸ ಬೆಳಿಗ್ಗೆ ಹಾಕ್ಲಿಕ್ಕಾದ್ರೆ ಉಂಟಲ್ಲ ಸುಲಭ ಆಗ್ತದೆ. ಎಲ್ಲರೂ ಬಿಸಿಲಿಗೆ ತುಂಬ ಟೈಮ್ ಹಿಡ್ಕೊಳ್ತದೆ, ಮತ್ತು ನಮಗೆ ಹಾಕ್ಲಿಕ್ಕೆ ಸಹ ಲೇಟ್ ಆಗ್ತದೆ. ಹಾಗೆ ನಾನು ನನ್ನ ಹತ್ರ ಒಂದು ವೈರ್ ಮಂಚ ಇತ್ತು, ಅದಕ್ಕೆ ಪ್ಲಾಸ್ಟಿಕ್ ಹಾಕಿ ಕ್ಲೀನ್ ಆದ ಪ್ಲಾಸ್ಟಿಕನ್ನು ಹಾಕಿ ಹೀಗೆ ಹಾಕಿಟ್ಟಿದ್ದೇನೆ. ಅದಕ್ಕಿನ್ನು ಸೆಂಡಿಗೆಲ್ಲ ಹಾಕಿದ್ದೇನೆ, ಈ ರೀತಿ ಸೆಂಡಿಗೆ ಹಾಕಿದ್ದೇನೆ. ಹಾಕುವಾಗ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಎಲ್ಲ ಸೆಂಡಿಗೆ ನೋಡಿ ಹೀಗೆ ಹಾಕಿದ್ದೇನೆ. ಆನಂತರ ಒಂದು ಮೂರು ನಾಲ್ಕು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಬೇಕು ನೋಡಿ. ಹೀಗೆ ಹಾಕಿ ನಂತರ ಸಾಯಂಕಾಲ ಇದನ್ನು ನಾನು ಮನೆ ಒಳಗೆ ತಂದ ನಂತರ ಮಗುಚಿ ಹಾಕ್ತೇನೆ. ಹಾಗಿದ್ದೀಗ ನಾನು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ತಾ ಇದ್ದೇನೆ. ಬೆಂಡೆಕಾಯಿ ಪಲ್ಯ ಮಾಡಿದ್ದೇನೆ. ಎಣ್ಣೆ ಇಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಫಸ್ಟ್ ಬೆಂಡೆಕಾಯಿ ಹುರ್ಕೊಂಡಿದ್ದೇನೆ. ಆನಂತರ ಈರುಳ್ಳಿ ಹಾಕಿದೆ. ಈರುಳ್ಳಿ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಚೆನ್ನಾಗಿ ಮಗುಚಿಕೊಂಡೆ. ಆನಂತರ ಕಡಿಪತ್ತ ಪೌಡ್ರ್ ಇತ್ತಲ್ಲ ಅದನ್ನು ಮಿಕ್ಸ್ ಮಾಡಿ ಅದನ್ನು ಆ ಪೌಡ್ರನ್ನು ಹಾಕಿದೆ. ಚೆಂದ ಚಂದ ಆಗ್ತದೆ ಆ ರೀತಿ ಸಾಂಬಾರು ಮಾಡಿದರೆ. ಇದೀಗ ಗುಜ್ಜೆ ಸಾಂಬಾರು ಮಾಡ್ತಾ ಇದ್ದೇನೆ ನೋಡಿ. ಗುಜ್ಜೆ ಯಾವಾಗಲೂ ಒಂದೇ ರೀತಿ ಗುಜ್ಜೆ ಮಾಡಿದರೆ ಅಷ್ಟು ಒಳ್ಳೆಯದಾಗೋದಿಲ್ಲ ಅಲ್ಲ. ಯಾವಾಗಲೂ ನಾವು ಚಿಕ್ಕ ಕೊಚ್ಚಿ ಗುಜ್ಜೆ ಪಲ್ಯ ಮಾಡ್ತೀವಿ. ಇವತ್ತು ನಾನು ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ನೋಡಿ ಕಟ್ ಮಾಡಿಕೊಂಡು ಈ ರೀತಿ ಸಾಂಬಾರು ಮಾಡಿದ್ದೇನೆ. ಇದಕ್ಕೆ ಹುರುಳಿ ಮೊಳಕೆ ಬರಿಸಿದ್ದನ್ನು ಹಾಕಿದ್ದೇನೆ. ಹುರುಳಿ ಮೊಳಕೆ ಬರ್ಸ ಇಲ್ಲದಿದ್ದರೆ ಒಂದು ವೇಳೆ ಕಡಲೆ ಹಾಕ್ಕೊಳ್ಬೋದು, ಬಟಾಣಿ ಹಾಕ್ಬೋದು, ಅಲಸಂಡೆ ಬೀಜ ಹಾಕ್ಬೋದು, ಹಲಸಿ ಹಲಸಿನ ಬೀಜ ಹಾಕಿಕೊಂಡು ಕೂಡ ಮಾಡ್ಬೋದು. ತುಂಬ ಚೆನ್ನಾಗಾಗ್ತದೆ. ಟೇಸ್ಟ್ ಕೂಡ ಸ್ವಲ್ಪ ಡಿಫರೆಂಟ್ ಇರ್ತದೆ ನೋಡಿ, ಅನ್ನಕ್ಕೆಲ್ಲ ಒಳ್ಳೇದಾಗ್ತದೆ. ಹಾಗೆ ನಾನು ಈ ರೀತಿ ಮಾಡುವಂತ ಮಾಡಿದ್ದೇನೆ ಈಗ ನೋಡಿ. ಮತ್ತು ಸಾಂಬಾರು ಸಾಂಬಾರು ನಮ್ಮ ಮಾಮೂಲು ಸಾಂಬಾರು ಮಾಡ್ತೇವಲ್ಲ ಅದೇ ಇಂಗ್ರೀಡಿಯೆಂಟ್ಸ್ ಹಾಕಿಕೊಂಡು ಮಾಡಿದ್ದು ನಾನು ನೋಡಿ. ಇದೊಂದು ಸ್ವಲ್ಪ ತಣ್ಣಗಾದ್ರೆ ಉಂಟಲ್ಲ ಸ್ವಲ್ಪ ಸಾರು ದಪ್ಪ ಆಗ್ತದೆ. ಹಾಗೆ ಅಷ್ಟೊತ್ತಿಗೆ ನಾನು ಮಧ್ಯಾಹ್ನ ಊಟ ಎಲ್ಲ ಮಾಡಿ ಮಲಗಿದ್ದೆ. ಆವಾಗ ನಮಗೆ ನಂಗೊಂದು ಕಾಲ್ ಬರ್ತದೆ, ನಿಮ್ಮ ಯೂಟ್ಯೂಬ್ ಅಭಿಮಾನಿ ಬರ್ತಾ ಇದ್ದಾರೆ ನಿಮ್ಮ ಮನೆಗೆ ಅಂತ. ಹಾಗೆ ಯಾರಪ್ಪ ಅಂತ ಇತ್ತು. ಹಾಗೆ ಕಾಲ್ ಮಾಡಿದ್ದು ಯಾರು, ಇದು ಸುದರ್ಶನ ಪಾತಿಕಲ್, ನಿಮಗೆ ಗೊತ್ತುಂಟಲ್ಲ, ಇದು ಸುದರ್ಶನ ಪಾತಿಕಲ್ನ ಮಗ ಶ್ರೀವತ್ಸ. ಅವನು ಚೊಕ್ಕಾಡಿ ಹೈಸ್ಕೂಲಲ್ಲಿ ಏಯ್ತ್ ಸ್ಟ್ಯಾಂಡರ್ಡ್, ಇನ್ನು ನೈನ್ತು. ಹಾಗೆ ರಜದಲ್ಲಿ ಬಂದಿದ್ದಾನೆ. ಹಾಗೆ ಪುಟ್ಟುಗಿಲ್ಲೇ ನಮ್ಮ ಅಜ್ಜಿನಡ್ಕದಲ್ಲಿ ಸುದರ್ಶನನ್ಗಿಲ್ಲಿ ಅಜ್ಜಿನಡ್ಕದಲ್ಲಿ ವಿಡಿಯೋ ಶೂಟಿಂಗ್ ಇತ್ತು. ಹಾಗೆ ಅಲ್ಲಿಗೆ ಬಂದವರು ನಮಗೆ ಹತ್ರ ಆಗ್ತದೆ. ಹಾಗೆ ಇಲ್ಲಿ ಬಂದು ಹೋಗುವಂತ ಮಗನನ್ನು ಕರ್ಕೊಂಡು ಬಂದ. ಹಾಗೆ ಈಗ ಮಗನ ಹತ್ರ ಮಾತಾಡ್ತಾ ಇದ್ದಾರೆ ನಮ್ಮ ಮನೆಯವರು.
ಅವೆಲ್ಲಿ ಈಗ ಅವಳ ಉಂಟು ಮನೆಗೆ.
ಅಮ್ಮ ಮನೆಗೆ ಹೋದನಾ?
ಹಾ.
ನೀನ್ ಎಲ್ಲಿ
ಲೈಟ್ ಬಾಯ್ ನೀ?
ಹಾ.
ಎಲ್ಲಿ ಮದುವೆ?
ಅಚ್ಚ ಕಡೆ ಅಜ್ಜಿಗದ್ದೆ ಅಲ್ಲಿ.
ಎಷ್ಟು ಕೊಟ್ಟವೆ ಲೈಟ್ ಹಿಡಿಯಕ್ಕೆ ಹೋದರೆ?
ಅಜ್ಜಿ ನಡ್ಕನ?
ಅಜ್ಜ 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 ನಡಕ.
ಆ
ಲೈಟ್ ಹಿಡಿಯಕ್ಕೆ ಹೋದರೆ ಎಷ್ಟು ಕೊಟ್ಟವೆ?
ಫ್ರೈ ಎಡ್ಡೆ
ಫ್ರೈಡ್ ರೈಸ್.
ಅಷ್ಟೇನಾ?
ಅಷ್ಟು ದುಡ್ಡನ್ನು ತಗೊಂಡೋಕು.
ಏ, ಐನೂರು ರೂಪಾಯಿ ಕೊಡ್ತವೆ. ಆ? ತುಂಬಾ ಕೊಟ್ರೆ ಹಾಕಿಲ್ಲ ಮಂಗ ಆತ. ಅವಕ್ಕೆ ಎಂಟು ಸಾವಿರ ಸಿಕ್ಕಿದ್ರೆ ನಿಂಗೆ ಒಂದು ಐನೂರು ಕೊಡಿಕೆ ಅವಕ್ಕೆ.
ಒಂದು ಸಾವಿರ ಕೇಳ್ತಾವ.
ಎಂಟು ಸಾವಿರ ಸಿಕ್ಕಿದೆ ಅಂತ ಹೇಳ್ತಾರೆ. ಒಂದು ಸಾವಿರ.
ಬಲ್ಲ ಒಂದು ಸಾವಿರ ಕೇಳ, ಒಂದು ಒಂದು ಸಾವಿರ ಇಲ್ಲದ್ರೆ ಐನೂರು ಕೇಳ.
ಹಾಗಾದ್ರೆ ಬೇಡ, ದುಡ್ಡು ಕೊಡೋಕುಂತ.
ಅದಾ ಗಡ್ಬಡ ಫ್ರೈಡ್ ರೈಸ್ ಮಗ, ಗಡ್ಬಡ ಫ್ರೈಡ್ ರೈಸ್
ಲೈಟ್ ಹಿಡಿದ ಮೇಲೆ ಬಚ್ಚಿದೆ ಅಂತೆ.
ಹಾ.
ಅದೆಲ್ಲ ಅಲ್ಲಿ ಕೊಟ್ಟ, ಅದೆಲ್ಲ ಧರ್ಮಕ್ಕೆಲ್ಲ, ಅದೆಲ್ಲ ಅಪ್ಪ ಕೊಡ್ದಲ್ಲ ಅಲ್ಲ, ಅದು ಪಾರ್ಟಿ ಕೊಡ್ದಲ್ಲ ಆತಾ.
ಅದು ಊಟಕ್ಕೆ, ಅದೆಲ್ಲ ಊಟಕ್ಕೆ, ಅದು ಬೇರೆ.
ಮತ್ತೆ ಕ್ಯಾಶ್ ಫೈವ್ ಹಂಡ್ರೆಡ್ ತಕ ಅದಾ.
ಅಕೌಂಟ್ ಜಾಸ್ತಿ ಇತ್ತಲ್ಲ.
ಇವ ಎಲ್ಲಿಟ್ಟು ವಿನ್ಯಾಸ ಲೈಟ್ ಬಾಯ್ ಒಳ್ಳೆ ಮೊನ್ನೆ ಮಾಡಿಟ್ಟು ಕೆಲಸ. ಏನು ಕೆಲಸ ಮಾಡಿದ್ಲೆ? ಉದಾಸೀನ ಅಂತಲ್ಲ?
ಉದಾಸೀನ ರಾಣಿ ಇಲ್ಲ ಇರತ್ತಲ್ಲಿ.
ರಾಣಿ ರಾಣಿ ಇಲ್ಲೇನಾ?
ರಾಣಿ ರಾಣಿ ಇಲ್ಲ.
ಓ ರಾಣಿನ ಕರ್ ಓ ಆಗ ಹೋಗುಟ ಅಂತಲ್ಲ?
ಹೌದು.
ರಾಣಿ ಹೆಂಗೆ ಅದು ಪುಟ್ಟಿನ?
ರಾಣಿ ಅದು ಮೊಟ್ಟೆ ಇಸಿದು, ಅದು ಮೊಟ್ಟೆ ಇಸುದಿಲ್ಲ ರಾಣಿ ಅಂತಲೇ.
ಹ? ಅಲ್ಲ
ಅಲ್ಲ, ಮೊಟ್ಟೆ ಇಸುದು, ರಾಣಿ ಮೊಟ್ಟೆ ಇಸುದು ಈಗ.
ಕಡ್ಡಿ ಮೊಟ್ಟೆ ಇದ್ದನ್ನಾಗಾದ್ರ
ಹ್ಮ್.
ಏನಾಗುತ್ತಾ?
ದೂರ ನಿಲ್ಲೆ,
ಅದರಲ್ಲಿಲ್ಲ.
ಅಷ್ಟು ಬೇಗ ಗೊತ್ತದಲ್ಲ,
ರಾಣಿ ಮೊಟ್ಟೆ ಇಲ್ಲ, ಅದು ಕೆಳಗೆ ಇರ್ತದೆ.
ಆ ಪೊಕ್ಕಿದ್ದದೆಲ್ಲ.
ಕೆಳಗೆ ಡೌನ್ ಆಗಿ ಇರ್ತದೆ, ಇಳ್ತದೆ ನೋಡಿ.
ಆ ಹಾ ಹಾ ಹಾ
ರಾಣಿದ್ದಾರೆ.
ರಾಣಿ ಮೊಟ್ಟೆ
ಹ್ಮ್.
ಖಚಿತ ಊದು ಬೇಡ ನೀ ಮತ್ತೆ ಬೇಡ, ನೀ ಮಧ್ಯೆ ಹೋಗ್ಕಟ್ಟಾರ ನಾಳೆ ಇಸು ಬೇರೆಯವ್ರ ನೋಡಿ
ಬಾಕ್ಸ್ ಆಚೆ ಬಿಟ್ಟು
ಬೇಕೆ. ಖಚಿತ.
ಇಲ್ಲಿ ಬೆಂಕಿ.
ಹಚ್ಚಿದ್ ನೋಡಿ.
ಹ್ಮ್.
ಓ
ಹ್ಮ್.
ಸ್ವಲ್ಪ ಅರಸಿನ
ಹಾ
ಅದೇನಾದ್ಲೆ
ಇಲ್ಲಾದ್ರೆ ದಪ್ಪ ಅದು ನೋಡಿ.
ಇದಕ್ಕೆ ಫುಲ್ ಇಸಕು ನೋಡಿ. ಇದಕ್ಕೆ ಏರಿ ಏರಿಟಲ್ಲ, ಏರಿಗೆ ಇದನ್ನ ಕಟ್ ಮಾಡಿಸೋದಲ್ಲ, ಫುಲ್ ಇಸಕು.
ಓ ಹಾ ಹಾ ಆ ಫುಲ್ಲಿ ಸಾಕಾ?
ಹಾ, ಆಗ ಬೇಗ ಕೆಲಸ ಇದು ಮಾಡು.
ಇದು ಯಾಗ ಜನವರಿ ಸೊಳೆ ಪುಟ್ಟು, ಜನವರಿ ಲಾಸ್ಟಿಗೆ.
ಹೌದು, ಹಾ, ಹಂಗೆ ಅದು ಹತ್ತಿಸ್ತದೆ.
ಕೆಳಗದಲ್ಲಿ ಜೇನುಟ್ಟ?
ಹ್ಮ್, ಏನಿಲ್ಲ.
ಕೆಳಗದಲ್ಲಿ ಸಿಲ್ಲೆ?
ಅದೇನು ಏನತ್ತಲ್ಲ.
ಇವಾಗ ಸುದರ್ಶನ ಮತ್ತು ಶ್ರೀವತ್ಸ ಹೊರಟರು. ಒಂದು ಸ್ವಲ್ಪ ಐದು ಹತ್ತು ನಿಮಿಷವೇ ಇದ್ದದ್ದು ಮನೆಯಲ್ಲಿ, ಹೊರಟರು. ಹಾಗೆ ಸ್ನೇಹಿತರೆ, ನಿಮಗೊಂದು ಕ್ವಶನ್ನು, ಶ್ರೀವತ್ಸನಿಗೆ ನಮ್ಮ ಮನೆಯವರು ಏನು ಹೇಳಿದ್ದಾರೆ, ಎಂತ ತಗೊಳ್ಬೇಕು ಅಂತ ಹೇಳಿದ್ದಾರೆ? ನಿಮ್ಮ ಉತ್ತರವನ್ನು ನನಗೆ ಕಮೆಂಟ್ ಮೂಲಕ ಬರೆದು ಹಾಕಿ.
ನಾಲ್ಕು ಸಿಕ್ಕಿಯಲ್ಲ ಯಾಗ ಹತ್ತೊಂಬತ್ತಕ್ಕ ಇದು ಹತ್ತೊಂಬತ್ತಕ್ಕೆ ಸಿಕ್ಕಿಯನಾ? ಬಂದ್ಯಾ ನಮ್ಮೊಟ್ಟಿಗೆ? ಹಾ ಹಾ ಬಾಯ್ ಬಾಯ್. ಹಾ.
ಸಾಂಬಾರ್ ಪೌಡ್ರ್ ಮಾಡುವಂತ ನಾನಿಲ್ಲಿ ಎಲ್ಲ ಸಾಮಾನನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಕೊತ್ತಂಬರಿ ಉಂಟು, ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಸಾಸಿವೆ, ಮೆಂತೆ, ಜೀರಿಗೆ, ಪೆಪ್ಪರ್, ಕಾಳುಮೆಣಸು, ಇಲ್ಲೂ ಅಕ್ಕಿ ಮತ್ತು ಕರಿಬೇವು, ಆನಂತರ ಇಂಗು, ಮೆಣಸಿನ ಹುಡಿ ಉಂಟು, ಹಾಗೆ ಅರಶಿನ ಹುಡಿ ಉಂಟು. ಅದನ್ನು ಇಲ್ಲಿ ನಾನು ತೋರಿಸಲಿಲ್ಲ. ಇಲ್ಲಿ ನಾನು ಈ ಸಲ ತೊಗರಿಬೇಳೆ ಮತ್ತು ಅಕ್ಕಿ ಹೆಚ್ಚು ಜಾಸ್ತಿ ಎಂತ ಇಂಗ್ರೀಡಿಯೆಂಟ್ಸನ್ನು ಇಟ್ಕೊಂಡಿದ್ದೇನೆ. ಇದುವರೆಗೆ ಇಷ್ಟ ತನಕ ನಾನು ಅಕ್ಕಿ ಮತ್ತು ತೊಗರಿಬೇಳೆಯನ್ನು ಹಾಕಿರಲಿಲ್ಲ. ಅಕ್ಕಿ ಮತ್ತು ತೊಗರಿಬೇಳೆ ಹಾಕಿದ್ರೆ ನಮಗೆ ತೆಂಗಿನಕಾಯಿ ಹಾಕದೆ ಹಾಗೆ ಸಾಂಬಾರು ಮಾಡ್ಬೋದು. ಹಾಗೆ ಇದು ಕೊಂಕಣಿ ಸ್ಟೈಲಲ್ಲಿ ಈಗ ನಾನು ಈ ಸಾಂಬಾರು ಪೌಡ್ರ್ ಮಾಡ್ತಾ ಇದ್ದೇನೆ. ನೋಡಿ, ಇದಕ್ಕಿಂತ ಮೊದಲು ನಾನು ಸಾಂಬಾರು ಪೌಡ್ರಿದ್ದು ರೆಸಿಪಿ ಹಾಕಿದ್ದೇನೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಚೆಕ್ ಮಾಡಿ ನೀವು ಬೇಕು ಅಂತಿದ್ದವರು. ಓಕೆ, ಇದನ್ನೆಲ್ಲ ಇನ್ನು ಡ್ರೈ ರೋಸ್ಟ್ ಮಾಡಿಕೊಳ್ಳುವ. ಮೆಣಸನ್ನು ನಾನು ಮೊದಲೇ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಇದಕ್ಕೆ ಇನ್ನು ಸೇರಿಸಿಕೊಂಡ್ರೆ ಆಯಿತು.
ಇಲ್ಲಿ ನಾನು ಕಡಲೆಬೇಳೆ, ತೊಗರಿಬೇಳೆ, ಪೆಪ್ಪರ್ ಮತ್ತು ಮೆಂತೆಯನ್ನು ಹಾಕಿಕೊಂಡಿದ್ದೇನೆ. ಇದೊಂದು ಸ್ವಲ್ಪ ಹುರ್ಕೊಳ್ಳಿ, ಆ ನಂತರ ಉದ್ದಿನಬೇಳೆ ಹಾಕುವ. ಇದೊಂದು ಸ್ವಲ್ಪ ದಪ್ಪ ದಪ್ಪ ಉಂಟಲ್ಲ, ಒಂದು ನಿಮಿಷ ಆದ ನಂತರ ಉದ್ದಿನಬೇಳೆ ಮತ್ತು ಅಕ್ಕಿಯನ್ನು ಹಾಕಿ ಹುರ್ಕೊಂಡ್ರೆ ಆಯಿತು. ಬೇವು ಸೊಪ್ಪು ಕೂಡ ಹಾಕಿಕೊಂಡೆ. ಇಲ್ಲಿ ನಾನು ಸಾಸಿವೆ ಮತ್ತು ಜೀರಿಗೆಯನ್ನು ಕೂಡ ಹಾಕೊಂಡಿದ್ದೇನೆ. ಇವಾಗ ಕೊತ್ತಂಬರಿ ಹಾಕ್ತಿದ್ದೇನೆ. ಕೊತ್ತಂಬರಿಯನ್ನು ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ, ಒಂದು ಸ್ವಲ್ಪ ಪರಿಮಳ ಹೊರಡೋ ತನಕ ಫ್ರೈ ಮಾಡಿದ್ರೆ ಸಾಕಾಗ್ತದೆ. ಇಷ್ಟಾದ್ರೆ ಸಾಕು. ನಾನೀಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಈ ಬಿಸಿಗೆ ಈಗ ಅರಶಿನವನ್ನು ಕೂಡ ಹಾಕ್ತಾ ಇದ್ದೇನೆ, ಹುರ್ಕೊಂಡ್ರೆ ಆಯ್ತು. ಸ್ಟವ್ ಆಫ್ ಮಾಡಿದ ನಂತರ ಅರಶಿನ ಹುಡಿ ಹಾಕೊಂಡಿದ್ದೇನೆ. ಇನ್ನು ಇದನ್ನು ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಡುವ, ಆನಂತರ ಹುಡಿ ಮಾಡಿಕೊಂಡ್ರೆ ಆಯ್ತು.
ಇಲ್ಲಿ ಹುರಿದಿಟ್ಟ ಸಾಮಗ್ರಿಯನ್ನೆಲ್ಲ ಪೌಡ್ರ್ ಮಾಡಿಕೊಂಡಾಯಿತು. ಧನಿಯಾ, ಎಂತ ಮೆಣಸು ಹುಡಿ ಬಿಟ್ಟು, ಮೆಣಸನ್ನು ಬಿಟ್ಟು ಉಳಿದ ಸಾಮಗ್ರಿಯನ್ನೆಲ್ಲ ಹಾಕಿಕೊಂಡು ಪೌಡರ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಮೆಣಸಿನ ಹುಡಿ ಕೂಡ ಉಂಟು. ಇದನ್ನು ನಾನು ಡ್ರೈ ರೋಸ್ಟ್ ಮಾಡಿದ್ದೆ, ಎಣ್ಣೆ ಹಾಕಲಿಲ್ಲ, ಹಾಗೆ ಹುರಿದು ಹುಡಿ ಮಾಡಿಕೊಂಡದ್ದು. ಇವಾಗ ಇದನ್ನು ಇದಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಗ್ರೈಂಡ್ ಮಾಡಿಕೊಳ್ತೇನೆ. ನೋಡಿ, ಇಲ್ಲಿ ಮೆಣಸಿನ ಹುಡಿ ಎಲ್ಲ ಹಾಕಿ ಗ್ರೈಂಡ್ ಮಾಡಿಕೊಂಡಾಯಿತು. ಈ ರೀತಿಯಾಗಿದೆ. ಇನ್ನು ಇದನ್ನೊಂದು ಗಾಜಿನ ಬಾಟ್ಲಿಗೆ ಹಾಕಿ ಅಥವಾ ಏರ್ ಟೈಟ್ ಕಂಟೈನರ್ಗೆ ಹಾಕಿ ತುಂಬಿಸಿ ಇಟ್ಕೊಳ್ತೇನೆ. ಅರ್ಜೆಂಟಿಗೆ ನಮಗೆ ಸಾರು ಸಾಂಬಾರು ಮಾಡಬೇಕು ಅಂತಿದ್ರೆ ಇದನ್ನು ನಾನು ಸೇರಿಸಿಕೊಳ್ತೇನೆ.
ಸ್ನೇಹಿತರೆ, ನಿಮಗೊಂದು ಕ್ವಶನ್, ಶ್ರೀವತ್ಸನಿಗೆ ನಮ್ಮ ಮನೆಯವರು ಏನು ಹೇಳಿದ್ದಾರೆ? ಕಮೆಂಟ್ ಮೂಲಕ ನಿಮ್ಮ ಉತ್ತರವನ್ನು ಕೊಡಿ.